BCRoad ಚಲೋಗೇನು Bhajaranga dala VHP ಕರೆ ಕೊಟ್ಟಿದ್ದು ಆಲ್ಮೋಸ್ಟ್ ಇವಾಗ ಶಾಂತಿಯುತವಾಗಿ ಮುಗಿಯುವ ಹಂತಕ್ಕೆ ಬಂದಿರುವಂಥ. ಸದ್ಯಕ್ಕೆ ನಮ್ಮ ಜೊತೆ ಮಾತಾಡಲಿಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ Yatish ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ. ಸರ್, ಇವಾಗ ಏನು ಎರಡು ಕಡೆ ಮಿಡ್ಲಲ್ಲಿ ಬ್ಯಾರಿಕೇಡ್ ಹಾಕಿದ್ರಿ, ಈದ್ ಮಿಲಾದ್ ಮೆರವಣಿಗೆಯನ್ನು ಕೂಡ ಶಾಂತಿಯುತವಾಗಾಯಿತು, ಪ್ರತಿಭಟನೆ ಒಂದೇ ಕಡೆ ಸೀಮಿತವಾಗಿತ್ತು, ಹೇಗೆ ಫೋರ್ಸ್ ಇತ್ತು?
ನಮ್ಮ ಒಂದು ಬಂದೋಬಸ್ತ್ ಕೂಡ ಅದೇ ರೀತಿ ನಾವು ಪ್ಲ್ಯಾನ್ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಏನು ಹಬ್ಬ ಆಚರಣೆಗಾಗಲಿ ಅಥವಾ ಯಾರು ಸಾರ್ವಜನಿಕರಿಗೆ ತೊಂದರೆ ಆಗದೋ ರೀತಿಯಲ್ಲಿ ಕ್ರಮ ತಗೊಳ್ಬೇಕಂತ ಅದೇ ರೀತಿ ಬಂದೋಬಸ್ತ್ ಮಾಡ್ಕೊಂಡಿರ್ತೀವಿ. ಮತ್ತು ಏನೀಗ ಇದು BCRoad Chalo ಅಂತ ಕರೆ ಕೊಟ್ಟಂಥ ಆಯೋಜಕರು ಕೂಡ ನಾವು ಮಾತಾಡಿಕೊಂಡು ಯಾವುದೇ ರೀತಿಯಲ್ಲಿ ಶಾಂತಿ ಸುವ್ಯವಸ್ಥೆಗೆ ಭಂಗ ಆಗದೇ ಇರೋ ರೀತಿಯಲ್ಲಿ ನೀವು ಕ್ರಮ ತಗೊಳ್ಬೇಕು ಮತ್ತು ಯಾವುದೇ ರೀತಿಯ ಸಮಸ್ಯೆ ಆಗದೇ ರೀತಿ ನೀವು ಮಾಡಬೇಕು ಅಂತೆಲ್ಲ ನಾವು ಅವ್ರಿಗೆ ನಿರ್ದಿಷ್ಟವಾಗಿ ತಿಳಿಸಿದ ಮೇರೆಗೆ ಅವರು ಕೂಡ ಅದೇ ರೀತಿ ಒಂದು ಮಾಡಿದ್ದಾರೆ. ಹಾಗಾಗಿ ಈಗ ಇದುವರೆಗೂ ನಾವು ಜಿಲ್ಲೆಯಲ್ಲಿ ಆಗಲಿ ಬಂಟ್ವಾಳದಲ್ಲಾಗಲಿ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ನಾವು ಬಂದೋಬಸ್ತ್ನ ಮಾಡಿದ್ದೀವಿ. ಅದೇ ರೀತಿ ಬಂದೋಬಸ್ತನ್ನು ಇನ್ನೂ ಮುಂದುವರಿಸಿ ಇವತ್ತು ಏನು ಈದ್ ಮಿಲಾದ್ ಮುಗಿಯೋವರೆಗೂ ಮತ್ತು ಮುಂದಿನ ದಿನಗಳಲ್ಲೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಜರುಗದೇ ಇರೋ ರೀತಿಯಲ್ಲಿ ನಾವು ಸೂಕ್ತ ಕ್ರಮಗಳನ್ನು ತಗೊಳ್ತೀವಿ.
ಈದ್ ಮಿಲಾದ್ ಮೆರವಣಿಗೆ ಸಾಕಷ್ಟು ಕಡೆ ಇತ್ತು, ಎಲ್ಲವೂ ಕೂಡ ಶಾಂತಿಯುತವಾಗಿದೆ ಹೇಗೆ ಅಂತ?
ಇಲ್ಲ, ನಿಲ್ಸಪ್ಪ ಗಾಡಿ ಒಂದು ನಿಮಿಷ. ಈಗ ಮಾಡ್ತಾ ಇದ್ದೀವಿ, ಇನ್ನೂ ಕೂಡ ಕೆಲವು ಕಡೆ ನಡೀತಾ ಇದೆ, ಕೆಲವು ಕಡೆ ಮುಗಿದಿದೆ. ಇಡೀ ಜಿಲ್ಲೆಯಲ್ಲಿ ಸಂಜೆವರೆಗೂ ಕಾರ್ಯಕ್ರಮಗಳು ಬೇರೆ ಬೇರೆ ಕಡೆ ಇರೋದ್ರಿಂದ ಅದು ಮುಗಿಯೋವರೆಗೂ ನಾವು ಅಲರ್ಟ್ ಇರಬೇಕಾಗತ್ತೆ, ನಾವು ಇರ್ತೀವಿ.
ಮತ್ತು ಇವರು ಎಲ್ಲರೂ ಕೂಡ ಮೆರವಣಿಗೆ ಹತ್ರ ಹೋಗಲಿಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ತಡೆ ಎಷ್ಟು ಜನ ಮೆನ್ಗಳನ್ನು ಹಾಕಿದ್ರು ಹೆಂಗೆ?
ಇಲ್ಲ, ಮೆರವಣಿಗೆ ಹತ್ರ ಹೋಗ್ಲಿಕ್ಕೆ ಯಾರೂ ಪ್ರಯತ್ನ ಪಟ್ಟಿಲ್ಲ, ಅವರು ಪ್ರೊಟೆಸ್ಟ್ ಮಾಡಿದ್ದಾರೆ. ನಾವು ಸಫಿಷಿಯೆಂಟಾಗಿ ಪೊಲೀಸನ್ನು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಡಿಸ್ಟಿಕ್ಕಲ್ಲೆಲ್ಲ ಕೂಡ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. 4-6 KSRP ಮತ್ತು ಸಿವಿಲ್ ಮೆನ್ಗಳನ್ನು ಹಾಕೊಂಡು ಸೂಕ್ತವಾದ ಬಂದೋಬಸ್ತ್ ನಾವು ಮಾಡಿದ್ದೀವಿ.
ಸೊ ಇದಿಷ್ಟು SP Yatish ಅವ್ರು ಹೇಳ್ತಾ ಇರುವಂಥದ್ದು. ಅಂದರೆ ಇಲ್ಲಿ ಪ್ರಮುಖವಾಗಿ ಸಾಕಷ್ಟು ಫೋರ್ಸನ್ನು ಕೂಡ ಹಾಕಿದ್ವಿ, ಮತ್ತು ಶಾಂತಿಯುತವಾಗಿ ಪ್ರತಿಭಟನೆ ಕೂಡ ನಡೆದಿದೆ, ಮತ್ತು ಮೆರವಣಿಗೆ ಕೂಡ, ಅಂದರೆ ಈದ್ ಮೆರವಣಿಗೆ ಕೂಡ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, TV9 Mangaluru.